ವೆನೆಜುವೆಲಾದ ಮೇಲೆ ಟ್ರಂಪ್ ಬಾಂಬ್ ಹಾಕಿದ್ದೇಕೆ? ಪ್ರಜಾಪ್ರಭುತ್ವ ಸರ್ಕಾರದ ಒಬ್ಬ ಅಧ್ಯಕ್ಷರನ್ನ ಅಪಹರಿಸುವುದು ಎಷ್ಟು ಸರಿ? ಟ್ರಂಪ್ ಉದ್ದೇಶವೇನು? ವೆನೆಜುವೆಲಾದ ತೈಲವೋ ಅಥವಾ ಮಾದಕ ವಸ್ತುಗಳ ನಿಯಂತ್ರಣವೋ? ವೀಕ್ಷಕರೇ ನಮಸ್ಕಾರ, eedina.comಗೆ ಸ್ವಾಗತ. ನಾನು ಮನೋಜ್. ಡೊನಾಲ್ಡ್ ಟ್ರಂಪ್ ತನ್ನ ಮೊದಲ ಅವಧಿಯಲ್ಲಿಯೇ ವೆನೆಜುವೆಲಾದ ಮೇಲೆ ಕಣ್ಣಿಟ್ಟಿದ್ರು. ಮೊದಲ ಸಲ ಅಧಿಕಾರದಲ್ಲಿರುವಾಗಲೇ ವೆನೆಜುವೆಲಾ ಅಧ್ಯಕ್ಷ ನಿಕೋಲಸ್ ಮಡುರೋ ಮೇಲೆ ಮಾದಕ ವಸ್ತು ಕಳ್ಳ ಸಾಗಣೆಯ ಆರೋಪ ಮಾಡಿದರು. ವೆನೆಜುವೆಲಾದಲ್ಲಿ ಪ್ರಜಾಪ್ರಭುತ್ವದ ಮೂಲಕ ಜನರಿಂದ ಆಯ್ಕೆಯಾದ ಅಧ್ಯಕ್ಷ ನಿಕೋಲಸ್ ಮಡುರೋ ಇದ್ದರೂ ಅಮೆರಿಕ ಮತ್ತು ಮಿತ್ರ ರಾಷ್ಟ್ರಗಳು ವೆನೆಜುವೆಲಾದ ವಿರೋಧ ಪಕ್ಷದ ರಾಜಕಾರಣಿ ಜುವಾನ್ ಗೈಡೋ ಅವರನ್ನು ವೆನೆಜುವೆಲಾದ ಹಂಗಾಮಿ ಅಧ್ಯಕ್ಷರೆಂದು ನೇಮಕ ಮಾಡಿದ್ವು. 2025ರಲ್ಲಿ ಟ್ರಂಪ್ ಎರಡನೇ ಅವಧಿಯಲ್ಲಿ ಅಧಿಕಾರಕ್ಕೆ ಬಂದ ನಂತರ ತಕ್ಷಣದ ವಿದೇಶಾಂಗ ನೀತಿಯು ವೆನೆಜುವೆಲಾ ಮತ್ತು ದಕ್ಷಿಣ ಅಮೆರಿಕವೇ ಆಗಿತ್ತು. ಮಾದಕ ವಸ್ತುಗಳ ವಿರುದ್ಧದ ಯುದ್ಧ ಮತ್ತು ಅಧ್ಯಕ್ಷ ಮಡುರೋ ವಿಶ್ವದ ಅತಿದೊಡ್ಡ ಮಾದಕ ವಸ್ತು ಕಳ್ಳ ಸಾಗಣೆದಾರ ಎಂಬ ಆರೋಪವನ್ನು ಟ್ರಂಪ್ ಮಾಡಿದ್ರು. ವೆನೆಜುವೆಲಾದಿಂದ ಮೀನು ಹಿಡಿಯಲು ಸಮುದ್ರಕ್ಕೆ ಬರ್ತಿದ್ದ ನಾಗರಿಕರ ದೋಣಿಗಳ ಮೇಲೆ ಅಮೆರಿಕವು ಬಾಂಬ್ ದಾಳಿ ಮಾಡಲು ಆರಂಭಿಸಿತು. ಅವುಗಳು ಮಾದಕ ವಸ್ತುಗಳನ್ನು ಸಾಗಿಸುತ್ತಿವೆ ಎಂದು ಆರೋಪಿಸಿ ಅಮೆರಿಕವು ತನ್ನ ಜೆಟ್ಗಳು, ಯುದ್ಧ ನೌಕೆಗಳು ಹಾಗೂ ಸಾವಿರಾರು ನೌಕಾಪಡೆಯ ಸೈನಿಕರನ್ನು ಬಳಸಿ ಕೆರಿಬಿಯನ್ ಸಮುದ್ರದಲ್ಲಿ ನಿಯೋಜನೆ ಮಾಡಿತ್ತು. ವೆನೆಜುವೆಲಾ ವಿರುದ್ಧ ರಹಸ್ಯ ಕಾರ್ಯಾಚರಣೆಯನ್ನು ನಡೆಸಲು ಸೆಂಟ್ರಲ್ ಇಂಟೆಲಿಜೆನ್ಸ್ ಏಜೆನ್ಸಿ ಅಂದರೆ CIAಗೆ ಅಧಿಕಾರ ನೀಡಿದ್ದೇನೆ. ವೆನೆಜುವೆಲಾದ ಅಧ್ಯಕ್ಷ ನಿಕೋಲಸ್ ಮಡುರೋ ಸಮಯ ಮುಗಿದಿದೆ ಎಂದು ಟ್ರಂಪ್ ಎಚ್ಚರಿಕೆಯನ್ನು ನೀಡಿದರು. ಅಧಿಕಾರ ಕಿತ್ತುಕೊಳ್ಳುವ ಹುನ್ನಾರ. ನಿಕೋಲಸ್ ಮಡುರೋ ಸ್ಪ್ಯಾನಿಷ್ ಟಿವಿ ಒಂದಕ್ಕೆ ಸಂದರ್ಶನ ನೀಡಿದ ಮರುದಿನದಂದು ಅಮೆರಿಕದ ದಾಳಿ ನಡೆದಿದೆ. ಇದನ್ನು ಲ್ಯಾಟಿನ್ ಅಮೆರಿಕದಲ್ಲಿ ಇಲ್ಲಿಯವರೆಗೂ ನಡೆದ ದೊಡ್ಡ ಪ್ರಮಾಣದ ವಾಯುದಾಳಿ ಎನ್ನಬಹುದು. ವಾಯುದಾಳಿ ಆದ ತಕ್ಷಣವೇ ವೆನೆಜುವೆಲಾ ಸರ್ಕಾರವು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿತು. ಅಮೆರಿಕದ ನಡೆಯನ್ನು ಖಂಡಿಸಿತು. ಅಮೆರಿಕ ನಡೆಸಿದ ದಾಳಿಯನ್ನು ಟ್ರಂಪ್ ಒಪ್ಪಿಕೊಂಡು ಅಧ್ಯಕ್ಷ ನಿಕೋಲಸ್ ಮಡುರೋ ಮತ್ತು ಅವರ ಪತ್ನಿ ಸಿಲಿಯಾ ಫ್ಲೋರ್ಸ್ ಅವರನ್ನು ಸೆರೆ ಹಿಡಿದುಕೊಂಡು ದೇಶದಿಂದ ಹೊರಗೆ ಕರೆದೊಯ್ಯಲಾಗಿದೆ ಎಂದು ಟ್ರುತ್ ಸೋಷಿಯಲ್ ಮೀಡಿಯಾದಲ್ಲಿ ಟ್ರಂಪ್ ಹೇಳಿದರು. ಈಗ ಪ್ರಜಾಪ್ರಭುತ್ವದ ನೆಲೆಯಾದ ವೆನೆಜುವೆಲಾ ಎಂಬ ಪುಟ್ಟ ದೇಶದ ಕಡೆ ಇಡೀ ಜಗತ್ತು ನೋಡ್ತಿದೆ. ಸಮಾಜವಾದಿ ಸಿದ್ಧಾಂತಗಳನ್ನು ಒಳಗೊಂಡಿದ್ದ ಕ್ರಾಂತಿಕಾರಿ ಸೈಮನ್ ಬೋಲಿವಾರ್ ದಾರಿಯಲ್ಲಿ ನಡೆಯುತ್ತಿದ್ದ ಅಧ್ಯಕ್ಷ ನಿಕೋಲಸ್ ಮಡುರೋ ಅವರ ಅಪಹರಣವು ಟ್ರಂಪ್ ಅವರ ಬಂಡವಾಳಶಾಹಿ ಹಿತಾಸಕ್ತಿಗಳ ಆಕ್ರಮಣಕಾರಿ ನಿಲುವನ್ನು ತೋರಿಸುತ್ತದೆ. ಇದರ ಮೂಲಕ ಸಮಾಜವಾದಿ ಸಿದ್ಧಾಂತ ಅಂತ್ಯವಾಗಬಹುದೇ ಎಂಬ ಪ್ರಶ್ನೆಗೆ ತಕ್ಷಣವೇ ಉತ್ತರವಿಲ್ಲವಾದರೂ ಟ್ರಂಪ್ ನೀತಿಯ ಮುಂದೆ ತಲೆಬಾಗಿಸಬೇಕಾಗಬಹುದು ಎಂಬ ಎಚ್ಚರಿಕೆಯ ಗಂಟೆಯಾಗಿದೆ. 2025ರ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಪಡೆದ ವೆನೆಜುವೆಲಾದ ಬಲಪಂಥೀಯ ಹಾಗೂ ವಿರೋಧ ಪಕ್ಷದ ನಾಯಕಿ ಮರಿಯಾ ಕೊರೋನಾ ಮಚಾಡೋ ಕೆಲ ವರ್ಷಗಳಿಂದ ಟ್ರಂಪ್ ಅವರ ನೀತಿಯನ್ನು ಸಂಪೂರ್ಣವಾಗಿ ಬೆಂಬಲಿಸ್ತಾ ಬಂದಿದ್ದಾರೆ. ಆದರೆ ತನ್ನ ದೇಶವಾದ ವೆನೆಜುವೆಲಾದ ಮೇಲೆ ಅಮೆರಿಕ ನಡೆಸಿದ ವಾಯುದಾಳಿ ಹಾಗೂ ಹಾಲಿ ಅಧ್ಯಕ್ಷರ ಅಪಹರಣದ ಬಗ್ಗೆ ಇದುವರೆಗೂ ಪ್ರತಿಕ್ರಿಯಿಸದೇ ಇರುವುದು ಸಾಮಾಜಿಕ ಜಾಲತಾಣದಲ್ಲಿ ಟೀಕೆಗೆ ಗುರಿಯಾಗಿದ್ದಾರೆ. ಟ್ರಂಪ್ಗೆ ಯಾಕಿಷ್ಟು ಆಸಕ್ತಿ? ಮೊದಲನೆಯದಾಗಿ, ಜಗತ್ತಿನ ಬಹುತೇಕ ರಾಷ್ಟ್ರಗಳಲ್ಲಿ ಅಮೆರಿಕವು ತನ್ನ ಪ್ರಾಬಲ್ಯವನ್ನು ಹೇರಲು ಬಯಸುತ್ತಿರುವುದು ಗೊತ್ತಿರುವ ಸಂಗತಿಯೇ. ಅದಕ್ಕೆ ಪ್ರಸ್ತುತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇನ್ನಷ್ಟು ಶಕ್ತಿಯನ್ನು ತುಂಬುತ್ತಿದ್ದಾರೆ. ಅಮೆರಿಕದ ಸ್ಥಾಪಕ ಪಿತಾಮಹ ಹಾಗೂ ಐದನೇ ಅಧ್ಯಕ್ಷರಾಗಿದ್ದ ಜೇಮ್ಸ್ ಮನ್ರೋ 1823ರಲ್ಲಿ ಜಗತ್ತಿನ ಪಶ್ಚಿಮ ಭಾಗದಲ್ಲಿ ಯುರೋಪಿಯನ್ ವಸಾಹತುಶಾಹಿಯನ್ನು ವಿರೋಧಿಸುವುದು ಯುನೈಟೆಡ್ ಸ್ಟೇಟ್ಸ್ ವಿದೇಶಾಂಗ ನೀತಿಯ ನಿಲುವಾಗಿದೆ ಎಂದಿದ್ದರು. ನಂತರ ಇದನ್ನು ಮನ್ರೋ ಸಿದ್ಧಾಂತ ಎಂದು ಕರೆಯಲಾಯಿತು. ಈ ನೀತಿಯಿಂದ ಲ್ಯಾಟಿನ್ ಅಮೆರಿಕದಲ್ಲಿ ಇಡೀ ಪ್ರಾಬಲ್ಯವನ್ನು ಸ್ಥಾಪಿಸಿ ಇಡೀ ಲ್ಯಾಟಿನ್ ಅಮೆರಿಕವನ್ನು ತನ್ನ ಹಿತ್ತಲು ಎಂದು ಕರೆದುಕೊಂಡಿತು. ಮನ್ರೋ ಸಿದ್ಧಾಂತವು ಲ್ಯಾಟಿನ್ ಅಮೆರಿಕದಲ್ಲಿ ಹೊರಗಿನ ಶಕ್ತಿಗಳ ಪ್ರಭಾವ ಅಥವಾ ನಿಯಂತ್ರಣವನ್ನು ಅಮೆರಿಕ ನಿರಾಕರಿಸಬೇಕು ಮತ್ತು ಜಗತ್ತಿನ ಪಶ್ಚಿಮ ಭಾಗವು ಅಮೆರಿಕದ ರಾಜಕೀಯ, ಆರ್ಥಿಕ ಮತ್ತು ಮಿಲಿಟರಿ ಪ್ರಭಾವದ ಅಡಿಯಲ್ಲಿ ಉಳಿಯುವಂತೆ ನೋಡಿಕೊಳ್ಳಬೇಕು ಎಂದು ಪ್ರತಿಪಾದಿಸುತ್ತದೆ. ಚೀನಾ ಪ್ರಭಾವ. ಎರಡನೆಯದಾಗಿ, ಅಮೆರಿಕವು ತನ್ನ ಪ್ರಾಬಲ್ಯವನ್ನು ಬಲಪಡಿಸುವುದರ ಜೊತೆಗೆ ಲ್ಯಾಟಿನ್ ಅಮೆರಿಕದ ಪ್ರದೇಶದಲ್ಲಿ ಚೀನಾ ಮತ್ತು ರಷ್ಯಾದ ಪ್ರಭಾವವನ್ನು ದೂರವಿಡಲು ಬಯಸುತ್ತದೆ. ಆದರೆ ಚೀನಾ ತನ್ನ ಬೆಲ್ಟ್ ಆ್ಯಂಡ್ ರೋಡ್ ಇನಿಷಿಯೇಟಿವ್ ಮೂಲಕ ಲ್ಯಾಟಿನ್ ಅಮೆರಿಕದಲ್ಲಿ ಈಗಾಗಲೇ ಭಾರಿ ಹೂಡಿಕೆಗಳನ್ನು ಮಾಡಿದೆ. ಚೀನಾದ ರಾಜಧಾನಿ ಬೀಜಿಂಗ್ನಲ್ಲಿ ಈ ಕುರಿತು ಸುಮಾರು 24 ಸಹಿಗಳನ್ನು ಮಾಡಲಾಗಿದೆ. ಚೀನಾವು ಲ್ಯಾಟಿನ್ ಅಮೆರಿಕ ದೇಶಗಳ ಅತಿದೊಡ್ಡ ಅಥವಾ ಎರಡನೇ ಅತಿದೊಡ್ಡ ವ್ಯಾಪಾರ ಪಾಲುದಾರ ಕೂಡ ಆಗಿದೆ. ಟ್ರಂಪ್ ತನ್ನ ಎರಡನೇ ಅವಧಿಯಲ್ಲಿ ಬ್ರೆಜಿಲ್ ದೇಶದ ಜೈರ್ ಬೊಲ್ಸನಾರೋದಿಂದ ಅರ್ಜೆಂಟೈನಾದ ಅಧ್ಯಕ್ಷ ಝೇವಿಯರ್ ವೀಲಿಯವರೆಗೆ ತೀವ್ರ ಬಲಪಂಥೀಯ ವ್ಯಕ್ತಿಗಳನ್ನು ಬೆಂಬಲಿಸಿದ್ದಾರೆ. ಮಧ್ಯ ಅಮೆರಿಕದ ಹೊಂಡುರಾಸ್ನಲ್ಲಿ ಟ್ರಂಪ್ ಅವರ ಅನುಮೋದಿತ ಬಲಪಂಥೀಯ ಅಭ್ಯರ್ಥಿ ನಾಸ್ತಿ ಆಸ್ಫುರಾ ಕಳೆದ ತಿಂಗಳು ಅಧ್ಯಕ್ಷ ಚುನಾವಣೆಯಲ್ಲಿ ಗೆದ್ದರು. ಬಲಪಂಥೀಯ ಸಿದ್ಧಾಂತವನ್ನು ಮರಳಿ ಸ್ಥಾಪಿಸಲು ಪ್ರಯತ್ನಿಸುತ್ತಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಅದರ ಮಿತ್ರ ಪಕ್ಷಗಳು ದಕ್ಷಿಣ ಅಮೆರಿಕದಿಂದ ಕೆಂಪು ಅಲೆಯನ್ನು ಹಿಮ್ಮೆಟ್ಟಿಸುತ್ತಿದ್ದಾರೆ. ಲ್ಯಾಟಿನ್ ಅಮೆರಿಕದಲ್ಲಿ ಕೆಲವು ಎಡಪಂಥೀಯ ಸರ್ಕಾರಗಳಿದ್ದರೂ ಅವುಗಳಲ್ಲಿ ಎರಡು ರಾಷ್ಟ್ರಗಳು ಸಾರ್ವಜನಿಕವಾಗಿ ಅಮೆರಿಕದ ಸರ್ವಾಧಿಕಾರವನ್ನು ಧಿಕ್ಕರಿಸ್ತಿವೆ. ಒಂದು ವೆನಿಜುವೆಲಾ, ಮತ್ತೊಂದು ಕ್ಯೂಬಾ. ಈ ಎಡಪಂಥೀಯ ರಾಷ್ಟ್ರಗಳು ಚೀನಾ ಮತ್ತು ರಷ್ಯಾದೊಂದಿಗೆ ಉತ್ತಮ ಆರ್ಥಿಕ ಸಂಬಂಧವನ್ನು ಪ್ರೋತ್ಸಾಹಿಸುತ್ತಿವೆ. ಇವೆರಡರಲ್ಲಿ ವೆನಿಜುವೆಲಾವು ನೈಸರ್ಗಿಕವಾಗಿ ಸಿಗುವ ಅಪಾರವಾದ ಚಿನ್ನ ಮತ್ತು ತೈಲದ ನಿಕ್ಷೇಪಗಳನ್ನು ವೆನಿಜುವೆಲಾ ಹೊಂದಿದೆ. ವೆನಿಜುವೆಲಾದ ತೈಲ ಖರೀದಿಯಲ್ಲಿ ಚೀನಾ ಸುಮಾರು 80% ಪಾಲನ್ನು ಹೊಂದಿದೆ. ಚೀನಾ ನ್ಯಾಷನಲ್ ಪೆಟ್ರೋಲಿಯಂ ಕಾರ್ಪೊರೇಷನ್ ವೆನಿಜುವೆಲಾದ ತೈಲ ವಲಯದಲ್ಲಿ ಹೂಡಿಕೆ ಮಾಡಿರುವ ಅತಿದೊಡ್ಡ ವಿದೇಶಿ ಕಂಪನಿಯಾಗಿದೆ. ಅಮೆರಿಕದ ನಿರ್ಬಂಧಗಳಿಂದಾಗಿ ಚೀನಾ ವೆನಿಜುವೆಲಾದಲ್ಲಿ ತನ್ನ ಹೂಡಿಕೆಗಳನ್ನು ಕಡಿಮೆ ಮಾಡಿದ್ರೂ 2024ರಲ್ಲಿ ಚೀನಾದ ಖಾಸಗಿ ಕಂಪನಿಯಾದ China Concord Resources Corporation ವೆನೆಜುವೆಲಾದ ತೈಲ ಕಂಪನಿಯಾದ PDVSAಯೊಂದಿಗೆ ಲೇಕ್ ಮರೈಕೋಬಾದಲ್ಲಿ 2 ತೈಲ ಅಭಿವೃದ್ಧಿ ಘಟಕಗಳನ್ನು ಅಭಿವೃದ್ಧಿಪಡಿಸಲು $1 ಬಿಲಿಯನ್ ಅಂದರೆ 100 ಕೋಟಿಯಷ್ಟು ಒಪ್ಪಂದಕ್ಕೆ ಸಹಿ ಹಾಕಿತ್ತು. 2025ರ ಆರಂಭದಲ್ಲಿ ಟ್ರಂಪ್ ಆಡಳಿತವು ಪನಾಮದಲ್ಲಿ ಚೀನಾ ನೇತೃತ್ವದ ಬೆಲ್ಟ್ ಆ್ಯಂಡ್ ರೋಡ್ ಇನಿಷಿಯೇಟಿವ್ ಅನ್ನು ಹಿಂದೆ ಸರಿಯುವಂತೆ ಒತ್ತಾಯ ಮಾಡಿತು. ಅಮೆರಿಕದ ಬೆದರಿಕೆಗೆ ಜಗ್ಗದ ಚೀನಾ ಆರ್ಥಿಕ ವ್ಯವಹಾರದಲ್ಲಿ ಮುಳುಗಿತ್ತು. ನಿಕೋಲಸ್ ಮಡುರೋ ಆಡಳಿತವನ್ನು ಬಲವಂತವಾಗಿ ಉರುಳಿಸಿದರೆ ಚೀನಾ ಮತ್ತು ರಷ್ಯಾದೊಂದಿಗಿನ ಆರ್ಥಿಕ ಮತ್ತು ಭದ್ರತಾ ಸಹಕಾರವನ್ನು ವಿಫಲಗೊಳಿಸಬಹುದು. ಇದರ ಮೂಲಕ ಅಮೆರಿಕವು ಲ್ಯಾಟಿನ್ ಅಮೆರಿಕ ಪ್ರದೇಶದ ಎಡಪಂಥೀಯ ಶಕ್ತಿಗಳಿಗೆ ಬಲವಾದ ಸಂದೇಶವನ್ನು ನೀಡಬಹುದು ಎಂದು ಅಮೆರಿಕ ಯೋಚಿಸಿದೆ. ತೈಲ ಕಾರಣವಾಗಬಹುದೇ? ಮೂರನೆಯ ಕಾರಣ ತೈಲವಾಗಿರಬಹುದು. ಜಗತ್ತಿನ ಅತಿ ಹೆಚ್ಚು ತೈಲ ನಿಕ್ಷೇಪಗಳಲ್ಲಿ ಸುಮಾರು 17% ಅಥವಾ 300 ಶತಕೋಟಿ ಬ್ಯಾರೆಲ್ಗಳಿಗಿಂತ ಹೆಚ್ಚು ತೈಲವನ್ನು ವೆನೆಜುವೆಲಾ ನೈಸರ್ಗಿಕವಾಗಿ ಹೊಂದಿದೆ. ಇದು ಅಮೆರಿಕದ ನಿಕ್ಷೇಪಗಳಿಗಿಂತ ಸುಮಾರು 4 ಪಟ್ಟು ಹೆಚ್ಚು. 1976ರ ರಾಷ್ಟ್ರೀಕರಣದವರೆಗೆ ವೆನೆಜುವೆಲಾದ ತೈಲ ವಲಯದಲ್ಲಿ ಎಕ್ಸಾನ್ ಮೊಬಿಲಿ ಮತ್ತು ಗಲ್ಫ್ ಆಯಿಲ್ನಂತಹ ಅಮೆರಿಕನ್ ಕಂಪನಿಗಳು ಸಕ್ರಿಯ ಪಾಲುದಾರರಾಗಿದ್ವು. 1999ರಲ್ಲಿ ಎಡಪಂಥೀಯ ನಾಯಕ ಹ್ಯೂಗೋ ಚಾವೆಸ್ ಅಧಿಕಾರಕ್ಕೆ ಬಂದಾಗ ಅವರು ರಾಷ್ಟ್ರೀಕರಣದಿಂದ ತೈಲ ಸಂಪನ್ಮೂಲಗಳ ಮೇಲಿನ ರಾಜ್ಯದ ನಿಯಂತ್ರಣವನ್ನು ಬಿಗಿಗೊಳಿಸಿದರು. ಇದರ ಮೂಲಕ ತೈಲದಿಂದ ಬಂದ ಲಾಭವನ್ನು ದೇಶದ ಬಡತನ ನಿರ್ಮೂಲನೆಗೆ ಬಳಸಿದರು. ಈ ಹ್ಯೂಗೋ ಚಾವೆಸ್ ಅಧಿಕಾರದಲ್ಲಿದ್ದಾಗ ಅಂದರೆ 2002ರಲ್ಲಿ ಚಾವೆಸ್ ವಿರುದ್ಧ ಮಿಲಿಟರಿ ದಂಗೆ ನಡೀತದೆ. ಈ ದಂಗೆಯನ್ನು ಅಮೆರಿಕ ಬೆಂಬಲಿಸ್ತದೆ. ಈ ದಂಗೆಯ ವೇಳೆ ವೆನೆಜುವೆಲಾದಲ್ಲಿ ನಡೆದ ಸಾಮೂಹಿಕ ಪ್ರತಿಭಟನೆಯಿಂದ ಭಯಗೊಂಡ ಮಿಲಿಟರಿ ಪಡೆಗಳು ಕೇವಲ 48 ಗಂಟೆಗಳ ಒಳಗೆ ಮತ್ತೆ ಅಧಿಕಾರವನ್ನು ಹ್ಯೂಗೋ ಚಾವೆಸ್ಗೆ ಹಸ್ತಾಂತರ ಮಾಡ್ತಾರೆ. ಕಳೆದ ತಿಂಗಳು ಅಮೆರಿಕವು ವೆನೆಜುವೆಲಾದಲ್ಲಿರುವ ತೈಲ ಸಂಪನ್ಮೂಲಗಳ ರಾಷ್ಟ್ರೀಕರಣವನ್ನು ಉಲ್ಲೇಖಿಸಿ ವೆನೆಜುವೆಲಾದಲ್ಲಿರುವ ತೈಲ ಮತ್ತು ಅಲ್ಲಿನ ಭೂಮಿಯನ್ನು ಹಿಂದಿರುಗಿಸುವಂತೆ ಒತ್ತಾಯಿಸಲಾಯಿತು. ಅಂದರೆ ವೆನೆಜುವೆಲಾದ ಭೂಮಿ ಮತ್ತು ನೈಸರ್ಗಿಕ ಸಂಪತ್ತನ್ನು ಏಕಪಕ್ಷೀಯವಾಗಿ ತನ್ನದೆಂದು ಅಮೆರಿಕ ಹೇಳಿದೆ. ಈ ಹಿಂದೆಯೂ ಟ್ರಂಪ್ ಇದನ್ನು ಹೇಳಿದರು. 2019ರಲ್ಲಿ ಜುವಾನ್ ಗೈಡೋ ಅವರನ್ನು ವೆನೆಜುವೆಲಾದ ಹಂಗಾಮಿ ಅಧ್ಯಕ್ಷರನ್ನಾಗಿ ನೇಮಿಸಿದ ನಂತರ ಟ್ರಂಪ್ ತಮ್ಮ ಸಹಾಯಕರಿಗೆ ಮಡುರೋ ಅವರಿಂದ ಸಂಪೂರ್ಣ ಅಧಿಕಾರ ಕಿತ್ತುಕೊಂಡರೆ ವೆನೆಜುವೆಲಾದ ತೈಲವನ್ನು ಅಮೆರಿಕಕ್ಕೆ ಮುಕ್ತವಾಗಿ ನೀಡಬಹುದು ಎಂದಿದ್ರು. ಹಾಗೂ ಚೀನಾ ಮತ್ತು ರಷ್ಯಾವನ್ನು ಸುಲಭವಾಗಿ ಹೊರಹಾಕಲು ಬದ್ಧತೆಯನ್ನು ತೋರಿಸುವಂತೆ ಜುವಾನ್ ಗೈಡೋ ಅವರನ್ನು ಒತ್ತಾಯಿಸಬೇಕೆಂದು ಆದೇಶ ನೀಡಿದರು ಎಂದು ಟ್ರಂಪ್ ಅವರ ಮಾಜಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಜಾನ್ ಬೋಲ್ಟನ್ ತಮ್ಮ ಆತ್ಮಚರಿತ್ರೆಯಲ್ಲಿ ಬರೆದುಕೊಂಡಿದ್ದಾರೆ. ಈಗ ವೆನೆಜುವೆಲಾದ ಮೇಲಿನ ದಾಳಿ ಮತ್ತು ಅಧ್ಯಕ್ಷ ನಿಕೋಲಸ್ ಮಡುರೋ ಅವರ ಅಪಹರಣದಿಂದ ಟ್ರಂಪ್ ತಮ್ಮ ಗುರಿಯನ್ನು ಸಾಧಿಸುವ ಹಂತಕ್ಕೆ ತಲುಪಿದ್ದಾರೆ. ಆಡಳಿತ ಕುಸಿದರೆ ಮಡುರೋ ಅವರ ನಂತರ ಬರಬಹುದಾದ ಟ್ರಂಪ್ ಅವರ ನೆಚ್ಚಿನ ರಾಜಕಾರಣಿ ಮತ್ತು 2025ರ ನೊಬೆಲ್ ಶಾಂತಿ ಪ್ರಶಸ್ತಿ ವಿಜೇತೆ ಮರಿಯಾ ಕೊರೋನಾ ಮಚಾಡೋ ವೆನೆಜುವೆಲಾದ ತೈಲ ಸಂಪನ್ಮೂಲವನ್ನು ಮುಕ್ತವಾಗಿ ವಿದೇಶಿ ಕಂಪನಿಗಳಿಗೆ ನೀಡುವುದಾಗಿ ಈಗಾಗಲೇ ಭರವಸೆ ನೀಡಿದ್ದಾರೆ. ನಾವು ಎಲ್ಲ off schemed, mid schemed, down schemed ತರಹದ ಎಲ್ಲ ಕಂಪನಿಗಳಿಗೆ ಮುಕ್ತವಾಗಿ ತೆರೆಯುತ್ತೇವೆ ಎಂದು ಡೊನಾಲ್ಡ್ ಟ್ರಂಪ್ ಜೂನಿಯರ್ ಆಯೋಜಿಸಿದ ಪಾಡ್ಕ್ಯಾಸ್ಟ್ನಲ್ಲಿ ಮಚಾಡೋ ಹೇಳಿದ್ದಾರೆ.
ಖನಿಜಗಳು ಮತ್ತು ವಿದ್ಯುತ್ ವಲಯಗಳನ್ನು ವಿದೇಶಿ ಕಂಪನಿಗಳಿಗೆ ಸಹ ತೆರೆಯಲಾಗುವುದು ಎಂದು ಅವರು ಹೇಳಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.